ಇವಾಗ ಮೊನ್ನೆ RCB Chinnaswamy ಸ್ಟೇಡಿಯಮಲ್ಲಿ ಸೋತೋದ್ರು. ಅದನ್ನ ನಾನು ಪ್ರೆಡಿಕ್ಷನ್ ಮಾಡಿಬಿಟ್ಟೆ ಹೋಗಿದ್ದೆ. ಆ ಇಂಗ್ಲೀಷ್ ಪತ್ರಿಕೆಯಲ್ಲಿ ಇದನ್ನೆಲ್ಲನೂ ಒತ್ತಿ ಒತ್ತಿ ಬರೀಬೇಕು. RCB match ಸೋಲಕ್ಕೆ ಕಾರಣ ಮೊನ್ನೆ ತುಂಬ ಜನ ಸಾವುಗಳೆಲ್ಲ ಗೊತ್ತಾಗುತ್ತೆ ನಮಗೆ. ಅವಾಗೆಲ್ಲ ನಾನು ಇಂಡೈರೆಕ್ಟಾಗಿ ಹೇಳ್ಬಿಟ್ಟು ಹೋದೆ. ತುಂಬ ಇವಾಗ ಕರೋನಾ ನಂದೇ ಪ್ರೆಡಿಕ್ಷನ್ನು, ತಿರುಪತಿ ದೇವಸ್ಥಾನ ಎಲ್ಲ ಬಾಗ್ಲಾಗ್ತಾರೆ ಅಂತ. ಇವಾಗೆಲ್ಲ ಗ್ಯಾಮ್ಲಿಂಗು, ಪ್ರತಿ ಓವರು 5 ಓವರು, ಒಬ್ಬ ಬ್ಯಾಟ್ಸ್ಮನ್ನು. ಅದರಿಂದ ಇದನ್ನೇ ಫೈನಲಾಗಿ ತಗೋಬೇಡಿ ಯಾರು ಕೂಡ. ತಗೋನಾರು ತಗೊಳ್ಳಿ, ಬಿಡೋರು ಬಿಡ್ಕೊಳ್ಳಿ, ನನಗದಕ್ಕೂ ಸಂಬಂಧ ಇಲ್ಲ. ಅವ್ರಿಗೆ ಸಾಕಷ್ಟು ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು, ಪುನೀತ್ಗೆ ಬಂದಂಥ ತೊಂದರೆಗಳನ್ನು ಅವ್ರು ಅನುಭವಿಸ್ಬೋದು ಅಂತ. ಆಮೇಲೆ ವಿರಾಟ್ ಕೊಹ್ಲಿದು ಒಂದು ತಪ್ಪು ಕೆಲಸ ಇದೆ ತುಂಬ, ಅವರು ತುಂಬ ರನ್ಔಟ್ ಮಾಡಿಸ್ತಾರೆ. RCBಲಿ 38 ಮ್ಯಾಚ್ ರನ್ಔಟ್ ಆದರೆ ಒಬ್ಬ ಬ್ಯಾಟ್ಸ್ಮನ್ನು ತುಂಬ ಕಷ್ಟ ಆಗುತ್ತೆ. ಮುಂಬೈ ಚೆನ್ನೈಗಳು ಈ ಸಲ ವೀಕ್ ಆಗಿದ್ದಾವೆ, ಈಗೋ ಸ್ಟಾರ್ಟ್ ಆಗಿರ್ಬೋದು. ಹಂಗೆಲ್ಲ ಏನಾದ್ರು ನಾಳೆ ಗೆಲ್ತಾರೆ, ಇದ್ರ ಹೆಡ್ಲೈನ್ಸಲ್ಲಿ ಹಾಕಿ ಇವಾಗ.
ರಜತ್ ಪಾಟೀದಾರ್ ಆಯ್ತು. ವಿರಾಟ್ ಕೊಹ್ಲಿ ಬಗ್ಗೆ ಹೇಳೋದಾದ್ರೆ,
ರಜತ್ ಪಾಟೀದಾರ್ ತುಂಬ ಬ್ಯೂಟಿಫುಲ್ ಡೇಟ್ ಆಫ್ ಬರ್ತ್ ಹುಟ್ಟಿದ್ದಾರೆ. ಅಂದರೆ ಹೆಂಗ್ ಅಗ್ರೆಸಿವ್ ಆಗಿದ್ದಾರೆ, ಇದು ತುಂಬ ಚೆನ್ನಾಗಿದೆ, ಅದ್ಭುತವಾದಂಥ ಕ್ಯಾಪ್ಟನ್ನು. ಅವನು ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ. ಹಾಗಾಗಿ ಗುರು ಬದಲಾವಣೆ ಆಗುತ್ತೆ ಇದು ಮುಂದಿನ ತಿಂಗಳಲ್ಲಿ. ಹಾಗಾಗಿ ಅವ್ರ ಲೈಫಲ್ಲಿ ತುಂಬ ಬದಲಾವಣೆಯನ್ನು ನೋಡ್ಬೋದು 100%. RCB ಈ ಸರಿ ತುಂಬ ಹೋದ ಸಲ ನಾನು ಇಲ್ಲಿ ಗೆಲ್ತಾರೆ ಅಂತ ಹೇಳಿದೆ, ಚೆನ್ನೈ ಮೇಲೆ ಗೆಲ್ತಾರೆ ಅಂತ ನಾನೇ ಅದು ಪ್ರೆಡಿಕ್ಷನ್. ಅದಾದಮೇಲೆ ನೆಕ್ಸ್ಟ್ ಮ್ಯಾಚ್ ಸೋಲ್ತಾರೆ ಅಂತ ಪ್ರೆಡಿಕ್ಷನ್ ಮಾಡಿದೆ. ಮ್ಯಾಚ್ ಟು ಮ್ಯಾಚ್ ಮಾಡ್ತೀವಿ. ಇಲ್ಲೇನಾಗುತ್ತೆ, ನಾವು RCBನ ಇವಾಗ ಮೊನ್ನೆ RCB Chinnaswamy ಸ್ಟೇಡಿಯಮಲ್ಲಿ ಸೋತೋದ್ರು. ಅದನ್ನ ನಾನು ಪ್ರೆಡಿಕ್ಷನ್ ಮಾಡಿಬಿಟ್ಟೆ ಹೋಗಿದ್ದೆ, ಲೈವಲ್ಲಿ ಪ್ರೆಡಿಕ್ಷನ್ ಮಾಡಿದೆ. ನಾನು ಸ್ಟೇಡಿಯಮಿಗೆ ಹೋದೆ, ಅದಕ್ಕೆ ನಾನೇನು ಮಾಡೋಕ್ಕಾಗುತ್ತೆ? ಮ್ಯಾಚ್ ನಾನು ಕ್ರೇಜಿಂದ ನೋಡೋಕ್ಕಾಗಲ್ಲ, ಅದೊಂದು ಗ್ರೌಂಡ್ ಕ್ರೇಜಿಗೆ ಹೋಗ್ತೀನಿ. ಕ್ರೇಜ್ ಅಂತೂ ಇವಾಗಿಲ್ಲ ನನಗೆ, ಯಾವ ಕ್ರಿಕೆಟ್ ಕ್ರೇಜಲ್ಲ. ನಂಗೆ ಒಂಥರ ನನ್ನ ವಾಕ್ ಸುದ್ದಿ ತುಂಬ ಕ್ಲಿಕ್ ಆಗುತ್ತೆ. ಹಾಗಾಗಿ ಕ್ರಿಕೆಟಿಗೆ ಯಾಕೆ ವೇಸ್ಟ್ ಮಾಡಬೇಕು? ಮುಂಚೆ ಥರ ಕ್ರಿಕೆಟ್ ಫ್ರೀಯಾಗಿರಲಿಲ್ಲ, ಇವಾಗೆಲ್ಲ ಗ್ಯಾಮ್ಲಿಂಗು, ಪ್ರತಿ ಓವರು 5 ಓವರು, ಒಬ್ಬ ಬ್ಯಾಟ್ಸ್ಮನ್ನು, ಇದೆಲ್ಲ ಏನೇನೋ ಗ್ಯಾಮ್ಲಿಂಗು ಇವೆಲ್ಲ ಏನೇನೋ ಬಂದು ಅದಕ್ಕೆ ನನಗೂ ಸಂಬಂಧ ಇಲ್ಲ. ಜನ ಕೇಳ್ತಾರೆ, ಒಂದು ಜನಕ್ಕೊಂದು ಎಂಟರ್ಟೈನ್ಮೆಂಟ್ ಬೇಕಲ್ಲ, ನಾನು ಕೂರಿಸ್ತಾರೆ, ಮಾತಾಡ್ತೀನಿ. ಅದರಿಂದ ಇದನ್ನೇ ಫೈನಲಾಗಿ ತಗೋಬೇಡಿ ಯಾರು ಕೂಡ. ನಿಮ್ಮ ಜಾತಕನೇ ಬೇರೆ, ಇದೇ ಬೇರೆ. ಇದನ್ನೆಲ್ಲ ಜಾಸ್ತಿ ನಂಬಕ್ಕೆ ಹೋಗ್ಬೇಡಿ. ನಾನು ಹೇಳಿದ್ನ ಸುಮ್ಮನೆ ತಗೊಂಡು ಎಂಜಾಯ್ ಮಾಡಿ ಹ್ಯಾಪಿಯಾಗಿರಿ. ಪಿಕ್ಚರ್ ನೋಡ್ತೀರಾ, ಹಂಗೆ ಬಂದೆಲ್ಲ ಯಾರು ಮನೆ ಕಟ್ಟೋಕ್ಕಾಗಲ್ಲ, ಹಂಗೆ ಬಂದು ಯಾರಿಗೂ ಫೈಟ್ ಮಾಡೋಕ್ಕಾಗಲ್ಲ. ಇದನ್ನೆಲ್ಲ
ನೀವೇ ಹೀಗೆ ಹೇಳ್ಬಿಟ್ರೆ ಹಂಗಾದ್ರೆ ಜನಗಳೇನನ್ಬೇಕು?
ಇಲ್ಲ, ತಗೋನಾರು ತಗೊಳ್ಳಿ, ಬಿಡೋರು ಬಿಡ್ಕೊಳ್ಳಿ, ನನಗದಕ್ಕೂ ಸಂಬಂಧ ಇಲ್ಲ.
ನನಗ್ ಗೊತ್ತಿರೋದ್ ನಾ ಹೇಳ್ತೀನಿ ಅನ್ನೋ ತರ.
ನನಗೆ ಗೊತ್ತಿರೋದಲ್ಲ, ನಾನು ಇಷ್ಟೇ ಹೇಳೋದು, ಜಾಸ್ತಿ ಗೊತ್ತಿದ್ರು ಹೇಳೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಗೊತ್ತಿರೋದೆಲ್ಲ ಮಾತಾಡೋಕ್ಕಾಗತ್ತಾ?
ಹ್ಮ್ ಹ್ಮ್
ಹಂಗಲ್ಲ, ಎಷ್ಟು ಬೇಕಷ್ಟು ಮಾತಾಡ್ತೀವಿ.
ಓಕೆ, ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ.
ವಿರಾಟ್ ಕೊಹ್ಲಿ ಬಗ್ಗೆ ಒಂದು 5 ವರ್ಷ, ಒಂದು 8 ವರ್ಷದಿಂದಲೇ ಪ್ರೆಡಿಕ್ಷನ್ ಮಾಡಿದ್ದೀನಿ. ಅವ್ರಿಗೆ ಸಾಕಷ್ಟು ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು, ಪುನೀತ್ಗೆ ಬಂದಂಥ ತೊಂದರೆಗಳನ್ನು ಅವ್ರು ಅನುಭವಿಸ್ಬೋದು ಅಂತ ಹೇಳುತ್ತೆ. ಅವ್ರ ಹಾಸ್ಪಿಟ್ಲಿಗೆ ಅವಾಗವಾಗ ತೋರಿಸ್ಕೊಂಡ್ರೆ ಒಳ್ಳೆಯದು. ಅವ್ರು ತುಂಬ ಫಿಟ್ಟಾಗಿರ್ಬೋದು. ಅವ್ರಿಗೆ ನೆಕ್ಸ್ಟ್ ಗುರುದಶೆ ನಡೀತೈತೆ, ತುಂಬ ತೊಂದರೆಗಳಾಗುತ್ತೆ ಅವ್ರ ಲೈಫಲ್ಲಿ, ಆರೋಗ್ಯ ಸಮಸ್ಯೆ ಎಲ್ಲ ಸಾಕಷ್ಟು ಬರುತ್ತೆ. ಇಲ್ಲೇನಕ್ಕೆ ಈ ಮಾತನ್ನ ಹೇಳ್ತಿದ್ರೆ, ನಾನು ಆಲ್ಮೋಸ್ಟ್ಲಿ ಇದೊಂದು 5-6 ವರ್ಷದಿಂದ ಪ್ರೆಡಿಕ್ಷನ್ ಮಾಡಿದ್ದೀನಿ. ನಾನು ಜನರಲ್ಲಾಗಿ ನನಗೆ ಗೊತ್ತಿರೋ ಹತ್ರ ಒಂದು ಮೆಮೊರಿಗೆ ಜನರಲಾಗಿ ಮಾತಾಡ್ತಿರ್ತೀನಿ.
ಆವಾಗ ಇವ್ರಿಗೆ ಗುರು ನಕ್ಷತ್ರ ಬಂದಾಗ ಯಾವಾಗಲೂ ಮ್ಯಾಚ್ ಸೋಲ್ತಾರೆ. ಇವತ್ತರೆಗೂ ಇಷ್ಟಿರಲಿ ನಾನು ನೋಡಿರೋ ಪ್ರಕಾರ ಆ ನಕ್ಷತ್ರ ಬಂದಾಗ ಪುನರ್ವಸು ವಿಶಾಖಪುರ ಮ್ಯಾಚ್ ಆಗಿದೆ, ಅವ್ರ ಜಾಗದಲ್ಲಿ ಗುರು ಚೆನ್ನಾಗಿಲ್ಲ, ರಾಹು ಚೆನ್ನಾಗಿದ್ದಾನೆ. ಅವ್ರಿಗೆ ದೇವರು ಆಯುಸ್ ಕೊಡಲಿ ಅಂತ ಬೇಡಿಕೆ ಇತ್ತು ವಿರಾಟ್ ಕೊಹ್ಲಿಗೆ. ನಾನು ಅವ್ರ ಜಾತಕ ನೋಡಿದ್ರೆ ಕಂಟಕ ಇದೆ ಅವ್ರಿಗೆ, ಅವ್ರ ಕಂಟಕ ಇದೆ ಪಕ್ಕ, ಅವ್ರಿಗೆ ಆಯುಸ್ಸನ್ನ ಕೊಡಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀನಿ.
ಅಂದ್ರೆ ಏನಾದ್ರೂ ಆರೋಗ್ಯದಲ್ಲಿ ಆಯಸ್ಸನ್ನ ಕೊಡ್ಲಿ ಅನ್ನೋ ಮಟ್ಟಕ್ಕೆ ಅಂತ ಹೇಳಿದ್ರೆ ಅವ್ರಿಗೆ ಆಯಸ್ ಕಮ್ಮಿ ಇದೆ ಅಂತ.
ನನಗದು ಗೊತ್ತಿಲ್ಲ, ನಾನು ಹೇಳ್ತಾ ಇದ್ದೀನಿ ತಾನೆ. ನನಗೆ ಅವ್ರ ಜಾತಕ ನೋಡಿದಾಗ ದೇವ್ರು ಅವ್ರಿಗೆ ಆಯುಸ್ ಕೊಡಲಿ, ಆಮೇಲೆ ಆರೋಗ್ಯ ಕೊಡಲಿ ಅಂತ ಬೇಡ್ತೀನಿ. ನನಗೆ ಇದೇ ಥರ ತುಂಬ ಜನ ಸಾವುಗಳೆಲ್ಲ ಗೊತ್ತಾಗತ್ತೆ ನಮಗೆ. ಅವಾಗೆಲ್ಲ ನಾನು ಇಂಡೈರೆಕ್ಟಾಗಿ ಹೇಳ್ಬಿಟ್ಟು ಹೋದೆ. ಹಾಗೆ ಇವ್ರದ್ದೊಬ್ಬರದ್ದು ಮಾತ್ರ ನಾನು ತುಂಬ ಇವಾಗ ಕರೋನಾ ನಂದೇ ಪ್ರೆಡಿಕ್ಷನ್ನು, ತಿರುಪತಿ ದೇವಸ್ಥಾನ ಎಲ್ಲ ಬಾಗ್ಲಾಕ್ತಾರೆ ಅಂತ, ಏನು ಮಾಡೋಣ ಜನ, ಇದೆಲ್ಲ ನಂದೇ ಪ್ರೆಡಿಕ್ಷನ್. ಅದು ನಾನು ಹೇಳಾದ್ಮೇಲೆ ಬಂದಿರೋದು ಇದೆಲ್ಲ. ಫಿಲಿಪ್ ಸಾಲ್ಟ್ ಅವರಿಂದಲೇ RCB ಮಟ್ಟಕ್ಕೆ ಇರೋದು 100%.
ಓಕೆ.
ಅದೊಂದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವರಿಲ್ಲ ಅಂದ್ರೆ RCB ಏನಿಲ್ಲ, ಸಾಲ್ಟ್ ಇಲ್ಲ ಅಂದರೆ ಹಂಗಾಗಿದೆ. ಆಮೇಲೆ ವಿರಾಟ್ ಕೊಹ್ಲಿದು ಒಂದು ತಪ್ಪು ಕೆಲಸ ಇದೆ ತುಂಬ, ಅವರು ತುಂಬ ರನ್ಔಟ್ ಮಾಡಿಸ್ತಾರೆ. ಇಲ್ಲಿವರೆಗೂ ಒಂದು 38 ಬಾರಿ ರನ್ಔಟ್ ಮಾಡಿಸಿದ್ದಾರೆ ಅವರೊಂದು.
ಅಂದ್ರೆ ವಿರಾಟ್ ಅವರೇ ಮಾಡ್ಸಿರೋದು
ಹಂಗಂತಲ್ಲ, ಇವಾಗ
ಅಂದ್ರೆ ನೋಡ್ಬೇಕಾದ್ರೆ ಹಾಗೆ ವಿಜುವಲ್ ಆಗತ್ತೆ ಅಂತ.
ಏನಾಗುತ್ತೆ ಅಂದರೆ ಅವರು ನೋಡ್ಬೇಕಾದ್ರೆ ರಿಸಲ್ಟ್ ಅಲ್ಲ, ರನ್ ತಗೋಬೇಕಾದ್ರೆ ರನ್ಔಟ್ ಆಗ್ತಾರೆ, ಅರ್ಜೆಂಟಿಗೆ ಓಡಿಸ್ಬಿಡ್ತಾರೆ, ಅವ್ರು ರನ್ಔಟ್ ಆಗ್ತಾರೆ. ಅದೇ ಥರ ವಿರಾಟ್ ಕೊಹ್ಲಿನೂ ಕೂಡ 8 ಬಾರಿ ರನ್ಔಟ್ ಆಗಿದ್ದಾರೆ. ಈಗ ಒಂದು ರನ್ಔಟ್ ಆದರೆ ಅದು ತುಂಬ ಕಷ್ಟ ಆಯ್ತು. ಮೊನ್ನೆ RCB ಗೆಲ್ಬೋದಾಗಿತ್ತು, ಅವ್ರು ದಿಢೀರ್ನೆ ರನ್ನನ್ನು ಕದಿಯೋಕ್ಕೆ ಹೋಗಿ ವಿರಾಟ್ ಕೊಹ್ಲಿ ಸಾಲ್ಟನ್ನು ಔಟ್ ಮಾಡಿಸ್ತಾರೆ, ರನ್ಔಟ್ ಆಗ್ತಾರೆ. ಅವಾಗ RCB ಸೋಲಕ್ಕೆ ಅದೇ ಕಾರಣ ಆಗುತ್ತೆ 100%. ಈ ಥರ RCBಲಿ 38 ಮ್ಯಾಚ್ ರನ್ಔಟ್ ಆದರೆ ಒಬ್ಬ ಬ್ಯಾಟ್ಸ್ಮನ್ನು ತುಂಬ ಕಷ್ಟ ಆಗುತ್ತೆ 100%. ಈ ಥರದ್ದೆಲ್ಲನೂ ವಿರಾಟ್ ಕೊಹ್ಲಿ ಸ್ವಲ್ಪ ತಿದ್ಕೋಬೇಕು. ಮತ್ತು ಕಾಮೆಂಟ್ರಿ ಮಾಡೋರು ಇಲ್ಲ ಪತ್ರಿಕೆಗಾರರು ಇದನ್ನೆಲ್ಲ ಅತಿ ಹೆಚ್ಚು ಬರೀಬೇಕು. ಇಂಗ್ಲೀಷ್ ಪತ್ರಿಕೆಯಲ್ಲಿ ಬರೆದ್ರೆ ಅವ್ರು ನೋಡ್ತಾರೆ, ಕನ್ನಡ ಪತ್ರಿಕೆಯಲ್ಲಿ ನೋಡ್ತಾರೆ 100%. ಆ ಇಂಗ್ಲೀಷ್ ಪತ್ರಿಕೆಯಲ್ಲಿ ಇದನ್ನೆಲ್ಲನೂ ಒತ್ತಿ ಒತ್ತಿ ಬರೀಬೇಕು. RCB match ಸೋಲಕ್ಕೆ ಕಾರಣ ಮೊನ್ನೆ ರನ್ಔಟ್ ಸಾಲ್ಟಿಂದ ಅಂತ. ಇವಾಗ ಮೊನ್ನೆಲ್ಲೂ ಕೂಡ ಸಾಲ್ಟ್ ತುಂಬ ಚೆನ್ನಾಗಿ ಆಡ್ತಾರೆ, ಬಿಗ್ ಗಿಟಾರ್ ಆಗಿದ್ದಾರೆ, ಅದರಿಂದ ತುಂಬ ಪವರ್ಫುಲ್. RCB cup ಹೊಡಿತಾರೆ ಅಂತ ನೀವು ಯಾವತ್ತೂ ಅನ್ನಿಸ್ಕೊಳಕ್ಕೆ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ, ಆದರೂ ಹೊಡಿಲಿ ಭಗವಂತನ ಕೃಪೆಯಿಂದ. ಇದಕ್ಕಿಂತ ಮುಂಚೆ ಡೂಪ್ಲೆಸಿ ಅಲ್ಲ, ಇದಕ್ಕಿಂತ ಮುಂಚೆ ಗೇಲು ಮತ್ತು ಈ ಡೂಪ್ಲೆಸಿ ಇದ್ದರು 100%. ವಿರಾಟ್ ಕೊಹ್ಲಿ ಇಂಥವ್ರು ಇದ್ದರು, ಮಹಾನ್ ಘಟಾನುಘಟಿಗಳು ಬ್ಯಾಟ್ಸ್ಮನ್ ಅವರೆಲ್ಲ 360 ಡಿಗ್ರಿ ಹೊಡೆಯೋರು, ಒಂದು ಕಡೆ ನಿಂತ್ಕೊಂಡು ನಾಯಿ ಒಬ್ಬನೇ ಹೊಡೆಯೋರು. ಅವತ್ತು ಪ್ರಾಬ್ಲಮಲ್ಲಿದೆ. ಇವಾಗ ಒಂದು ಟೀಮ್ ಒಗ್ಗಟ್ಟಾಗಿ ಆಡ್ತಾ ಇದ್ದಾರೆ, ಇದು ಹೀಗೆ ಇರಲಿ. ಇವಾಗ ಎಲ್ಲಿ ಸಾಲ್ಟ್ ಮೊನ್ನೆ RCBಲಿ ಫಸ್ಟ್ ಮ್ಯಾಚು ಸಖತ್ತಾಗಿ ಹೊಡೆದ್ರು, ಅವ್ರಾದ್ಮೇಲೆ ಅದನ್ನು ಯಾರೂ ಚೇಂಜ್ ಮಾಡನೇ ಇಲ್ಲ, ಆ ಒಂದು ಫೀಡ್ ಬ್ಯಾಟಿಂಗ್ ಬರಲ್ಲ. ಆದ್ದರಿಂದ RCB ಈ ಸರಿ ಕಪ್ ಗೆಲ್ಲಕ್ಕೆ ತುಂಬ ತುಂಬ ಹಲವಾರು ಟೀಮ್ ಇದ್ದಾವೆ. ಅದರಲ್ಲಿ ನಮ್ಮ RCBನೂ ಕೂಡ ಒಂದು ಟೀಮ್ ಆಗಿದೆ 100%. ಈ ಸರಿ ಏನು ತೊಂದರೆ ಇಲ್ಲ, ಭಾಳ ವಿಶೇಷ. ಇಲ್ಲೇನಾಗುತ್ತೆ, ಮುಂಬೈ ಚೆನ್ನೈಗಳು ಈ ಸರಿ ವೀಕ್ ಆಗಿದ್ದಾವೆ.
ಈಗೋ ಸ್ಟಾರ್ಟ್ ಆಗಿರ್ಬೋದು. ಒಳ್ಳೆ ಪ್ಲೇಯರ್ಸ್ ಚೆನ್ನೈಲಿ ಪ್ಲೇಯರ್ ಚೇಂಜ್ ಆಗಿದ್ದಾರೆ, ಮುಂಬೈಲೂ ಕೂಡ ತುಂಬ ಜನ ಪ್ಲೇಯರ್ ಚೇಂಜ್ ಆಗಿದ್ದಾರೆ. ಅದರಿಂದ ಪ್ರಾಬ್ಲಮ್ ಆಯ್ತು. ಇವಾಗ ನಮ್ಮ ಟೀಮಿಗೆ ಒಳ್ಳೆ ಟೀಮ್ ಬಂದಿದ್ದಾರೆ.
ದೇವದತ್ ಪಡಿಕರ್.
ದೇವದತ್ ಪಡಿಕಲ್ ಒಳ್ಳೆ ಡೇಟು, ಚೆನ್ನಾಗಿ ಆಡ್ತಾಯಿದ್ದಾರೆ, ತುಂಬ ಚೆನ್ನಾಗಿದೆ. ಇರೋದ್ರಲ್ಲಿ ಪರವಾಗಿಲ್ಲ, ಚೆನ್ನಾಗಿ ಆಡ್ತಾರೆ ದೇವದತ್ ಪಡಿಕಲ್. ಅವ್ರ ಡೇಟನ್ನು 28 ಇಲ್ಲ 7?
7/7/2000.
ಚೆನ್ನಾಗಿದೆ, ಅದ್ಭುತವಾಗಿದೆ ದೇವದತ್ ಪಡಿಕಲ್.
ಹ್ಮ್ ಹ್ಮ್
ದೇವದತ್ ಪಡಿಕಲ್ ಇದ್ದರೆ ಫೈನಲ್ ತುಂಬ ಚೆನ್ನಾಗಿ ಆಡ್ತಾರೆ.
ಹ್ಮ್ ಹ್ಮ್
ಫೈನಲ್ ದಿವಸ ಫೈನಲ್ ಆಡಿದರೆ ತುಂಬ ಚೆನ್ನಾಗಿ ಆಡ್ತಾರೆ ದೇವದತ್ ಪಡಿಕಲ್. ಪಕ್ಕ ವಿರಾಟ್ ಕೊಹ್ಲಿಕ್ಕಿಂತಲೂ ಕೂಡ ರಜತ್ ಪಾಟಿದಾರು, ಸಾಲ್ಟು, ದೇವದತ್ ಪಡಿಕಲ್ ಇವರೆಲ್ಲ ಫೈನಲ್ನ ತುಂಬ ಚೆನ್ನಾಗಿ ಆಡ್ತಾರೆ.
ಹ್ಮ್ Living stone
living stone ತುಂಬ ಚೆನ್ನಾಗಿದೆ, ಅವರು ಕೂಡ ಅವತ್ತು ಫೈನಲಿಗೆ ಬಂದರೆ ತುಂಬ ಚೆನ್ನಾಗಿ ಆಡ್ತಾರೆ. ಲಿವಿಂಗ್ ಸ್ಟೋನ್ ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಆಡ್ತಾರೆ.
ಅಂದ್ರೆ ಯಾವ ರೀತಿ ಅಂದ್ರೆ ಅವ್ರದ್ದು?
ಅವತ್ತಿನ ಡೇಟಿಗೆ ಮ್ಯಾಚ್ ಆಗುತ್ತೆ. ಅವತ್ತು 7ನೇ ತಾರೀಕಲ್ವಾ, ಸಖತ್ ಮ್ಯಾಚ್ ಆಗುತ್ತೆ.
ಹಾ ಹಾ ಹಾ
4ನೇ ತಾರೀಕು 25ಕ್ಕೆ 4 ಮ್ಯಾಚ್ ಆಗುತ್ತೆ, ಚೆನ್ನಾಗಿ ಆಡ್ತಾರೆ.
ಅಂದ್ರೆ ಅವ್ರ ಡೇಟ್ ಆಫ್ ಬರ್ತ್ಗೂ ಅವ್ರ ಅವತ್ತಿನ ದಿನಕ್ಕೂ ಕರೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ, ಗೆಲ್ತಾರೆ ಅನ್ನೋ ಒಂದು ಬಂದ್ರೆ.
ಬಂದರೆ ಯಾರು ಬಂದರೂ ಹೊಡಿತಾರೆ.
ಓಕೆ. ಜಿತೇಶ್ ಶರ್ಮಾ
ಅವ್ರದ್ದು ಕೂಡ ತುಂಬ ಚೆನ್ನಾಗಿದೆ. ಅವರು 22ನೇ ತಾರೀಕು ಭರಣಿ ನಕ್ಷತ್ರದಲ್ಲಿ ಹುಟ್ಟೋದ್ರಿಂದ ಅವರು ಕೂಡ RCB ಫೈನಲ್ಲಿ ಬಂದರೆ ಚೆನ್ನಾಗಿ ಆಡ್ತಾರೆ. ಅವತ್ತು 100% ಈ ಸಲ RCB ಫೈನಲ್ಲಿ ಬಂದರೆ ಯಾವುದೇ ಕಾರಣಕ್ಕೂ ಕಪ್ ಬಿಟ್ಕೊಡಲ್ಲ.
ಫೈನಲ್ಗೆ ಬಂದ್ರೆ ಬಂದ್ರೆ ಅಂತ ಹೇಳ್ತಿದ್ದೀರಾ, ಅಂದ್ರೆ ಇವಾಗ ನಾಳೆ ಏನಾಗುತ್ತೆ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತೆ.
ಹಂಗೆಲ್ಲ ಏನಾದ್ರು ನಾಳೆ ಗೆಲ್ತಾರೆ, ಇದ್ರ ಹೆಡ್ಲೈನ್ಸಲ್ಲಿ ಹಾಕಿ ಇವಾಗಲೇ ನಾಳೆ ಗೆಲ್ತಾರೆ, ಬರ್ಕೊಡ್ತೀನಿ
<laughs> ಓಕೆ.
ನಾಳೆ.
Team David.
Team David ಅವ್ರದ್ದು ತುಂಬ ಚೆನ್ನಾಗಿದೆ, ಅವರು ಕೂಡ ಚೆನ್ನಾಗಿದೆ.
ಹ್ಮ್
ಅದು ಫೈನಲ್ ತುಂಬ ಚೆನ್ನಾಗಿ ಆಡ್ತಾರೆ.
ಹ್ಮ್ ಹ್ಮ್ ಬರೀ ಇವಾಗ ಫೈನಲ್ ಕಡೆ ಅಷ್ಟೇ ಕಾನ್ಸಂಟ್ರೇಟ್ ಮಾಡ್ತಿದ್ದೀರಾ ಹಾಗಾದ್ರೆ?
ನಾಳೆ ಗೆಲ್ತಾರೆ ಅಂದ್ನಲ್ಲ, ಇನ್ನೆಷ್ಟೊತ್ತು ಹೇಳಲೆ ಗೆಲ್ತಾರೆ.
ಏನನ್ಕೆ ಅಂತ ಹೇಳಿ ನಾಳೆ ಗೆಲ್.
ಸೋತರು ಅದು ಅಕಸ್ಮಾತ್ ಮಿರಾಕಲ್, 100ಕ್ಕೆ 90% ಗೆದ್ದೇ ಗೆಲ್ತಾರೆ.
ನಿಮ್ 10%.
ಈ ಕ್ರಿಕೆಟಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಏನಾಗುತ್ತೆ, ಒಂದೊಂದು ಸರಿ ತುಂಬ ಓವರ್ಲೋಡ್ ಆಗಿರ್ತಾರೆ. ಅಂದರೆ ಎಲ್ಲ ಮ್ಯಾಚು ಒಂದು ಲೆಕ್ಕಾಚಾರದಲ್ಲಿ ಹೋಗುತ್ತೆ. ಇವಾಗ ಡೆಲ್ಲಿ ಆ ಮಟ್ಟಕ್ಕೆ ಆಡ್ತಾಯಿದ್ರು. ನಾನೇ ಹೇಳಿದೆ ಮುಂಬೈ ಮೇಲೆ ಸೋಲ್ತಾರೆ ಅಂತ. ಅದಾದಮೇಲೆ ನೆಕ್ಸ್ಟು ಪಂಜಾಬ್ ಮೇಲೆ ಫಸ್ಟು ಅದನ್ನು ಸೋಲೋ ಮ್ಯಾಚನ್ನ ಹೆಂಗೋ ಟೈ ಆಗುತ್ತೆ. ಟೈ ಆದಮೇಲೆ ನೀವು ಮ್ಯಾಚನ್ನ ಬ್ಯಾಟ್ಸ್ಮನ್ ಹಿಂದೆ ಮುಂದೆ ಆಡಿಸ್ತಾರೆ, ಬೌಲರ್ ಹಿಂದೆ ಮುಂದೆ ಆಡಿಸ್ತಾರೆ. ಅದೊಂಥರ ಅವ್ರು ಇಷ್ಟ ಬಂದಂಗೆ ಡಿಸೈಡ್ ತಗೋತಾರೆ, ಅವ್ರ ಮ್ಯಾಚ್ ಸೋಲುತ್ತೆ. ಬಹಳ ಮಿರಾಕಲ್ಲ ಆ ಥರ. ನಾಳೆ ಮ್ಯಾಚ್ ಪಕ್ಕ ಗೆಲ್ತಾರೆ ಮೇಡಮ್ ಅವರೇ.